We now have our Sri Ramachandrapura ಶ್ರೀಗಳವರು who would address the gathering. ಪರಮಪೂಜ್ಯ ಶ್ರೀಗಳವರೇ, ತಾವು ತಮ್ಮ ಸಂಬೋಧಿಸಬಹುದು.
harerama. ನಮೋ ಗುರುಭ್ಯಃ ನಮಃ ಪರಮಾತ್ಮನೆ. ಭೂಮಂಡಲವೇ ಒಂದು ಮನೆಯಾದರೆ ಭಾರತ ಆ ಮನೆಯ ದೇವರ ಕೋಣೆ. ಆ ದೇವರ ಕೋಣೆಯಲ್ಲಿ ಹಚ್ಚಿದ ದೀಪಗಳು ದರ್ಶನಗಳು, ಬೇರೆ ಬೇರೆ ದರ್ಶನಗಳು. ಬೆಳಕಿನ ಸ್ವಭಾವ ಏನು ಅಂದರೆ, ಎರಡು ಬೆಳಕುಗಳು ಪರಸ್ಪರವಾಗಿ ಸುಲಭವಾಗಿ ಬೆರೀತವೆ ಅಂತ, ಒಂದಾಗ್ತವೆ ಅಂತ. ಈಗ ಎರಡು ಬೆಟ್ಟಗಳು ಒಂದಾಗೋದಿಲ್ಲ, ಅಥವಾ ಎರಡು ಕಲ್ಲು ಒಂದಾಗಲಿಕ್ಕೆ ಸಾಧ್ಯ ಇಲ್ಲ, ಕಲ್ಲು ಮಣ್ಣು ಒಂದಾಗೋಕ್ಕೆ ಸಾಧ್ಯ ಇಲ್ಲ. ಆದರೆ ಬೆಳಕು ಹೌದು ಅಂತಂದರೆ ಎರಡು ಬೆಳಕು ಪರಸ್ಪರ ಬೆರೆಯಬಲ್ಲವು ಅಂತ. ಹಾಗೆ ನಾವೆಲ್ಲರೂ ಕೂಡ ಜಗತ್ತೆಂಬ ಒಂದು ಮನೆಯ ದೇವರ ಕೋಣೆ ಭಾರತ, ಅಲ್ಲಿ ಬೆಳಗಿದ ದೀಪಗಳು, ದರ್ಶನಗಳು, ಸಿದ್ಧಾಂತಗಳು, ಆ ಸಿದ್ಧಾಂತಗಳ ದರ್ಶನಗಳ ಪ್ರತಿನಿಧಿಗಳು ನಾವೆಲ್ಲರೂ ಕೂಡ. ನಾವು ಬೆಳಕೆ ಆಗಿರ್ಬೇಕಾಗ ಆದವರು. ಹಾಗೆ ನಾವು ಒಬ್ರಿಗೊಬ್ಬರು ಬೆರೆಯೋದಿಲ್ಲ ಅಂದರೆ ಅದರ ಅರ್ಥ ನಾವು ಬೆಳಕಲ್ಲ ಅಂತ. ಬೆಳಕು ಹೌದಾದರೆ ಬೆರೆಯೋಕ್ಕೆ ಸಾಧ್ಯ ಆಗಬೇಕು ಅಂತ. ಹಾಗಾಗಿ ನಾವು ನಮ್ಮತನವನ್ನೇ ಕಳ್ಕೊಂಡಾಗ ಆಗತ್ತೆ ನಾವು ಬೆರೆದೇ ಇದ್ದರೆ, ಒಂದಾಗದೇ ಇದ್ದರೆ. ಇದು ಒಂದು ವಿಷಯ. ಇನ್ನೊಂದು ವಿಷಯ, ಬೆಳಕಿನ ಸ್ವಭಾವ, ಆ ದೀಪದ ಸ್ವಭಾವ ಬೆಳಕು ಚೆಲ್ಲುವಂಥದ್ದು ಅಂತ, ಜಗತ್ತನ್ನು ಬೆಳಕಾಗಿಸುವಂಥದ್ದು ಅಂತ. ಹಾಗೆ ನಾವುಗಳು ಸಮಾಜಕ್ಕೆ ಬೆಳಕನ್ನು ಚೆಲ್ಲಬೇಕಾಗಿರ್ತಕ್ಕಂಥವ್ರು, ನಡಿಬೇಕಾದ ದಾರಿಯನ್ನು ತೋರಿಸ್ಬೇಕಾಗಿರ್ತಕ್ಕಂಥವ್ರು. ಅದನ್ನು ಮಾಡಲಿಕ್ಕೂ ಕೂಡ ಇವತ್ತು ಒಂದು ಒಳ್ಳೆಯ ಉಪಕ್ರಮವನ್ನು ಮಾಡಲಾಗಿದೆ. ಐದೇ ಐದು ಸರಳವಾಗಿರ್ತಕ್ಕಂಥ ಆಚರಣೆಗಳನ್ನ ನಿತ್ಯ ಜೀವನಕ್ಕೆ ಕೊಟ್ಟು ತನ್ಮೂಲಕವಾಗಿ ಮನುಷ್ಯ ಪೂರ್ಣನಾಗೋದು ಹೇಗೆ ಅನ್ನೋ ಬಗ್ಗೆ ಒಂದು ಮಾರ್ಗದರ್ಶನವನ್ನು ಮಾಡಲಾಗಿದೆ. ನಾವೆಲ್ಲರೂ ಮಾಡಬೇಕಾಗಿರ್ತಕ್ಕಂಥದ್ದು ಅದು ಎಂಬುದನ್ನು ಕೂಡ ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಅಂತೂ ಒಂದು ಭಾರಿ ಪ್ರಯತ್ನ ಇದು, ಚಿಕ್ಕ ಪ್ರಯತ್ನ ಅಲ್ಲ. ಈ ಪ್ರಪಂಚವನ್ನು ಒಂದು ಬೇಕಾದರೂ ಒಂದು ಮಾಡಬಹುದು, ಆದರೆ ಸಂತರುಗಳನ್ನು ಒಂದು ಮಾಡುವಂಥದ್ದು ಅನ್ನೋದು ಪ್ರಪಂಚ ಒಂದು ಮಾಡೋದಕ್ಕಿಂತಲೂ ಕೂಡ ದೊಡ್ಡ ಒಂದು ಪ್ರಯತ್ನವೇ ಹೌದದು. ಹಾಗಾಗಿ ಈ ಪ್ರಯತ್ನವನ್ನು ನಾವು ಮೆಚ್ಚಲೇಬೇಕು. ಇದರ ಹಿಂದಿರ್ತಕ್ಕಂಥ ವ್ಯಕ್ತಿಗಳು, ಶಕ್ತಿಗಳು, ಅವರ ಪ್ರಯತ್ನವನ್ನು ನಾವು ಖಂಡಿತ ಮೆಚ್ಚಲೇಬೇಕು. ಕೊನೆಯ ಮಾತು ಏನು ಅಂದರೆ, ಈ ಆಲೋಚನೆ ಆಚರಣೆಗೆ ಬರೋದು ನಮ್ಮೆಲ್ಲರ ಕೈಯಲ್ಲಿದೆ ಅಂತ. ಈ ಪ್ರಯತ್ನ ಸಫಲವಾಗುವಂಥದ್ದು ಕೇವಲ ಇದ್ರ ಹಿಂದೆ ಯಾರಿದ್ದಾರೋ ಅವರ ಕೈಯಲ್ಲಿರ್ತಕ್ಕಂಥದ್ದಲ್ಲ, ನಮ್ಮೆಲ್ಲರ ಕೈಯಲ್ಲಿದೆ. ನಾವು ನಾವು ನಮ್ಮ ನಮ್ಮ ಪ್ರದೇಶದಲ್ಲಿ ಇದನ್ನು ಆಚರಣೆ ಮಾಡೋಕ್ಕೆ ಏನು ಬೇಕು ಅಂಥದ್ದೊಂದು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡೋಣ. ತನ್ಮೂಲಕ ನಾವೆಲ್ಲ ಬೆಳಕು ಹೌದು ಅಂತ ಅನ್ಸಿಕೊಳ್ಳೋಣ ಅಂತ. harerama.
ಧನ್ಯವಾದ ಧನ್ಯವಾದಗಳು ಪರಮಪೂಜ್ಯ ಶ್ರೀಗಳೇ.